ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ಕಳೆದ ಒಂದು ವಿಡಿಯೋದಲ್ಲಿ ಬಲ ಅಂದರೆ ಏನು, ಬಲದ ವಿಧಗಳು ಯಾವುವು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಲ ಅಂತಕ್ಕಂಥದ್ದನ್ನು ನಾವು ನಿನ್ನೆ ಅರ್ಥೈಸ್ಕೊಂಡಿದ್ದೀವಿ. ಒಂದು ಕಾಯದ ಮೇಲೆ ಉಂಟಾಗ್ತಕ್ಕಂಥ ಎಳೆತ ಅಥವಾ ತಳ್ಳುವಿಕೆ ಅಥವಾ ಅದರ ಒಂದು ಆಕೃತಿ ವ್ಯತ್ಯಾಸದ ಪ್ರಯತ್ನವನ್ನು ನಾವು ಬಲ ಅಂತ ಕರಿತೀವಿ ಅಂತೇಳಿ. ಸೊ ಬಲ ಅದು ಅದರದೇ ಆಗಿರತಕ್ಕಂಥ ವಿಧಗಳನ್ನ ಹೊಂದಿದೆ. ಬಲದ ವಿಧಗಳು ಯಾವಪ್ಪ ಅಂತಂದ್ರೆ ಸಂತುಲಿತ ಬಲಗಳು ಮತ್ತು ಅಸಂತುಲಿತ ಬಲಗಳು ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದೀವಿ. ಈಗ ಈ ಕಾಯಗಳ ನಡುವೆ ಉಂಟಾಗ್ತಕ್ಕಂತಹ ಸಂಪರ್ಕವನ್ನು ಆಧರಿಸಿ ನಾವು ಬಲಗಳನ್ನು ಎರಡು ರೀತಿ ವಿಧಗಳನ್ನು ಮಾಡ್ತೀವಿ. ಅವು ಸಂಪರ್ಕ ಬಲ ಮತ್ತು ಅಸಂಪರ್ಕ ಬಲ ಅಂತೇಳಿ. ಅಂದರೆ ಆ ವಸ್ತುಗಳ ವಸ್ತುಗಳನ್ನು ನಾವು ಮತ್ತೊಂದು ವಸ್ತು ಅಥವಾ ಈಗ ಇಲ್ಲಿ ಕಾಯ ಅಂತಕ್ಕಂಥ ಶಬ್ದ ಯೂಸ್ ಮಾಡ್ತೀನಿ. ಕಾಯ ಕಾಯಗಳ ಮಧ್ಯೆ ಸಂಪರ್ಕ ಇದ್ದು ಆ ಒಂದು ಕಾಯಗಳ ಮಧ್ಯೆ ಉಂಟಾಗಿರತಕ್ಕಂಥ ಬಲವನ್ನು ನಾವು ಸಂಪರ್ಕ ಬಲ ಅಂತ ಕರಿತೀವಿ. ಆ ಕಾಯಗಳ ಮಧ್ಯೆ ಯಾವುದೇ ರೀತಿಯ ಸಂಪರ್ಕ ಇಲ್ಲ, ಆದರೂ ಕೂಡ ಅಲ್ಲಿ ಇರ್ತಕ್ಕಂಥ ಬಲವನ್ನು ನಾವು ಅಸಂಪರ್ಕ ಬಲ ಅಂತ ಕರಿತೀವಿ. ಉದಾಹರಣೆಗಾಗಿ ಇಲ್ಲೊಂದು ಪೆನ್ ಇದೆ. ಈ ಪೆನ್ನನ್ನು ನಾನು ಈ ರೀತಿ ಕೈ ಮೇಲೆ ಇಟ್ಟಿದ್ದೀನಿ. ಈ ಪೆನ್ನನ್ನು ನಾನು ಇಲ್ಲಿಂದ ಇಲ್ಲಿವರೆಗೆ ಲಿಫ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಈಗ ಏನಾಯಿತು, ಪೆನ್ನು ಇಲ್ಲಿ ಈ ಸ್ಥಾನದಿಂದ ಈ ಸ್ಥಾನಕ್ಕೆ ಸ್ಥಾನಪಲ್ಲಟ ಆಯಿತು. ಸೊ ಇಲ್ಲಿ ಚಲಿಸ್ತು ಅಂತ ನಾವು ಹೇಳ್ಬೋದು. ಸೊ ಈ ಪೆನ್ ಚಲಿಸ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಾನು ಇಲ್ಲಿ ಪ್ರಯೋಗ ಮಾಡಿರ್ತಕ್ಕಂಥ ಬಲ, ಆ ಬಲ ಯಾವ ರೀತಿ ಇದೆ ಅಂತಂದ್ರೆ ನಾನು ಇದನ್ನಲ್ಲಿ ಮುಟ್ಟಿದ್ದೀನಿ, ಅಂದರೆ ಸಂಪರ್ಕ ಮಾಡಿದ್ದೀನಿ. ನನ್ನ ಸ್ನಾಯು ಬಲವನ್ನು ಉಪಯೋಗಿಸಿಕೊಂಡು ಸಂಪರ್ಕವನ್ನು ಮಾಡೋದ್ರ ಮುಖಾಂತರ ವಸ್ತುವನ್ನು ನಾನು ಲಿಫ್ಟ್ ಮಾಡಿದ್ದೀನಿ. ಸೊ ಈ ರೀತಿಯ ಬಲಗಳನ್ನು ನಾವು ಸಂಪರ್ಕ ಬಲ ಅಂತ ಕರಿತೀವಿ. ಉದಾಹರಣೆಗಾಗಿ ಚೆಂಡನ್ನು ಒದೆಯುವುದು ಅಥವಾ ಉರುಳತಕ್ಕಂಥ ಚೆಂಡನ್ನು ಸ್ಟಾಪ್ ಮಾಡುವುದು, ಚಲಿಸ್ತಕ್ಕಂಥ ಸೈಕಲ್ಗಳಿಗೆ ಸೈಕಲ್ಗಳಿಗೆ ಬ್ರೇಕ್ ಹಾಕಿ ನಿಲ್ಲಿಸುವುದು, ಇವೆಲ್ಲ ಏನಾಗುತ್ತೆ ನೋಡಲಿ, ತಿರುಗತಕ್ಕಂಥ ಗಾಲಿ ಮಧ್ಯೆ ಮತ್ತು ಬ್ರೇಕ್ನ ಮಧ್ಯೆ ಸಂಪರ್ಕ ಉಂಟಾಗ್ತೈತಿ. ಉರುಳ್ತಕ್ಕಂಥ ಚೆಂಡು ಮತ್ತು ಆ ಭೂಮಿಯ ಮಧ್ಯೆ ಸಂಪರ್ಕ ಇದೆ, ಚೆಂಡು ಅಥವಾ ಕಾಲಿನ ಮಧ್ಯೆ ಸಂಪರ್ಕ ಇದೆ. ಈಗ ಕ್ರಿಕೆಟ್ ಆಡಬೇಕಾದ್ರೆ ಬಾಲ್ ಬರುತ್ತೆ, ನಾವು ಬಾಲನ್ನು ಹೊಡಿತೀವಿ, ಬ್ಯಾಟ್ ಮುಖಾಂತರ ಹೊಡಿತೀವಿ. ಆವಾಗ ಅಲ್ಲಿ ಬಾಲ್ ಮತ್ತು ಬ್ಯಾಟ್ನ ಮಧ್ಯೆ ಸಂಪರ್ಕ ಉಂಟಾಗುತ್ತದೆ. ಈ ರೀತಿಯ ಬಲಗಳನ್ನು ನಾವೇನು ಕರಿತೀವಪ್ಪ ಅಂದ್ರೆ ಸಂಪರ್ಕ ಬಲಗಳು, contact forces ಅಂತ ಕರಿತೀವಿ. ಅದೇ ರೀತಿಯಾಗಿ ಕಾಯಗಳ ಮಧ್ಯೆ ಯಾವುದೇ ರೀತಿಯ ಸಂಪರ್ಕ ಇರಂಗಿಲ್ಲ, ಅಂತ ಒಂದು ಬಲವನ್ನು ನಾವು ಅಸಂಪರ್ಕ ಬಲ ಅಂತ ಕರಿತೀವಿ. ಉದಾಹರಣೆಗಾಗಿ ಸ್ಥಾಯಿ ವಿದ್ಯುತ್. ನಮ್ಮ ಕೂದಲುಗಳನ್ನು ನಾವು ಬಾಚಣಿಕೆಯಿಂದ ಬಾಚಿಕೊಂಡಾಗ ಮತ್ತು ಆ ಬಾಚಣಿಕೆಯನ್ನು ಕಾಗದ ಚೂರುಗಳ ಸಮೀಪ ತಂದಾಗ ಏನಾಗುತ್ತೆ ನೀವು ನೋಡಿರ್ತೀರಿ, ಆ ಕಾಗದ ಚೂರುಗಳು ಬಾಚಣಿಕೆಗೆ ಆಕರ್ಷಣೆಗೊಳ್ತಾವೆ. ಇಲ್ಲಿ ಆ ಕಾಗದ ಚೂರುಗಳನ್ನು ಎಳೆದಿರ್ತಕ್ಕಂಥ ಬಲ ಅಸಂಪರ್ಕ ಬಲ ಆಗಿರ್ತದೆ. ಅದೇ ರೀತಿ ಅದನ್ನು ನಾವು ಸ್ಥಾಯಿ ವಿದ್ಯುತ್ ಬಲ ಅಂತಲೂ ಕೂಡ ಹೆಚ್ಚಿನ ತರಗತಿಯಲ್ಲಿ ಕರಿತೀವಿ. ಆಮೇಲೆ ಭೂಮಿಯ ಗುರುತ್ವಾಕರ್ಷಣ ಬಲ. ಈಗ ಈ ವಸ್ತುವನ್ನು ನಾನು ಇಲ್ಲಿ ಮೇಲಿಂದ ಹಿಡ್ಕೊಂಡು ಇದನ್ನು ಹಿಂಗೆ ಬಿಟ್ಟಾಗ ಇದನ್ನು ಫ್ರೀ ಫಾಲಿಗೆ, ಸ್ವತಂತ್ರ ಪತನಕ್ಕೆ ಒಳಪಡಿಸಿದಾಗ ಇದು ಕೆಳಗಡೆ ಬಿಡುತ್ತೆ. ಸೊ ಇದು ಭೂಮಿ ಕಡೆಗೆ ಚಲಿಸಲಿಕ್ಕೆ ಕಾರಣ ಯಾವುದಪ್ಪ ಅಂದ್ರೆ ಭೂಮಿ ಇದರ ಮೇಲೆ ಹಾಕ್ತಕ್ಕಂತಹ ಗುರುತ್ವಾಕರ್ಷಣ ಬಲ. ಸೊ ಈ ರೀತಿಯ ಬಲಗಳನ್ನ ನಾವು ಅಸಂಪರ್ಕ ಬಲ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ ನೀವು ಯಾರು ಹೇಳ್ಬೋದಾ?
ವೆರಿ ಗುಡ್, ಅಯಸ್ಕಾಂತ. ಅಯಸ್ಕಾಂತ ಕಬ್ಬಿಣದಂಥ ವಸ್ತುಗಳನ್ನ ತನ್ನ ಕಡೆ ಆಕರ್ಷಿಸಿಕೊಳ್ಳೋದು ಯಾವುದಪ್ಪ ಅಂತಂದ್ರೆ ಇದು ಅಸಂಪರ್ಕ ಬಲ. ಸೊ ಈಗ ನಾವು ಈ ಬಲ ವಸ್ತುಗಳು ಚಲಿಸಲಿಕ್ಕೆ ಅಥವಾ ಚಲಿಸ್ತಕ್ಕಂಥ ವಸ್ತುಗಳನ್ನು ನಿಶ್ಚಲಗೊಳಿಸಲಿಕ್ಕೆ ಅಥವಾ ಒಂದು ಕಾಯಗಳ ಆಕೃತಿಯನ್ನು ವ್ಯತ್ಯಾಸ ಮಾಡಲಿಕ್ಕೆ ಬಲವನ್ನು ಉಪಯೋಗಿಸ್ತೀವಿ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ವಿ. ಈ ಬಲದ ಪರಿಣಾಮವಾಗಿ ಸರ್ ಐಸಾಕ್ ನ್ಯೂಟನ್ ಅವರು ಚಲನೆಯ ನಿಯಮಗಳನ್ನು ನಮಗೆ ನೀಡಿದ್ದಾರೆ. ಒಟ್ಟು ಮೂರು ಚಲನೆಯ ನಿಯಮಗಳಿವೆ. ಇವತ್ತಿನ ತರಗತಿಯಲ್ಲಿ ನಾವು ನ್ಯೂಟನ್ ಚಲನೆಯ ಒಂದನೇ ನಿಯಮವನ್ನು ಅಭ್ಯಾಸ ಮಾಡೋಣ. ಈಗ ನಾನು ಇಲ್ಲೊಂದು ಪ್ರಯೋಗ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಒಂದು ಗ್ಲಾಸ್ ಇದೆ. ಸಾಮಾನ್ಯವಾಗಿ ಬಹಳಷ್ಟು ಈಸಿಯಾಗಿ ಮಾಡ್ತಕ್ಕಂಥ ಪ್ರಯೋಗ ಇದು. ಬಹಳಷ್ಟು ಜನ ಶಿಕ್ಷಕರು ತರಗತಿಯಲ್ಲಿ ಈ ಪ್ರಯೋಗವನ್ನು ಮಾಡ್ತಾರೆ. ಒಂದು ಗ್ಲಾಸ್, ಖಾಲಿ ಗ್ಲಾಸ್ ಇದೆ. ಇದರ ಮೇಲೆ ಒಂದು ಒಂದು ರಟ್ಟಿದೆ. ಕಾರ್ಡ್ಬೋರ್ಡ್ ಶೀಟ್ನ ಮೇಲೆ ನಾನು ಒಂದು ಕಾಯಿನನ್ನು ಹಾಕ್ತಾ ಇದ್ದೀನಿ. ಕಾಯಿನ್ನ ಈ ರೀತಿ ಹಾಕ್ತಾ ಇದ್ದೀನಿ. ಗ್ಲಾಸಿನ ಮಧ್ಯಭಾಗದಲ್ಲಿ ಬರುವಂಥ ರೀತಿ ಇಡ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಗ್ಲಾಸಿನ ಮಧ್ಯಭಾಗದಲ್ಲಿ ಬರುವ ರೀತಿ ಇಡ್ತಾ ಇದ್ದೀನಿ. ಈಗ ನಾನೇನು ಮಾಡ್ತಾ ಇದ್ದೀನಿ ನೋಡ್ರಿ, ಕೇವಲ ಈ ಕಾರ್ಡ್ಬೋರ್ಡ್ ಮೇಲೆ ಮಾತ್ರ ಬಲ ಪ್ರಯೋಗ ಮಾಡ್ತಾ ಇದ್ದೀನಿ. ಕಾಯಿನ್ ಮೇಲೆ ಬಲ ಪ್ರಯೋಗ ಮಾಡುವುದಿಲ್ಲ, ಕೇವಲ ಕಾರ್ಡ್ಬೋರ್ಡ್ ಮೇಲೆ ಮಾತ್ರ ಬಲ ಪ್ರಯೋಗ ಮಾಡ್ತೀನಿ. ಇದನ್ನು ವೇಗವಾಗಿ ನಾನು ಫ್ಲಿಪ್ ಮಾಡ್ತೀನಿ ನೋಡ್ರಿ, ಏನಾಕೈತಿ ನೋಡ್ಬೋದು ನೀವು. ಕಾಯಿನು ಗ್ಲಾಸಲ್ಲಿ ಬಂದಿದೆ ನೋಡ್ಬೋದು ನೀವು. ಮತ್ತೆ ಕಾಯಿನು ಇದೇ ಗ್ಲಾಸಲ್ಲಿ ಬಿತ್ತು. ಇದರ ಅರ್ಥ ಏನಪ್ಪ ಅಂತಂದ್ರೆ, ನಾವು ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡ್ತೀವಿ. ಈಗ ಈ ಗ್ಲಾಸಿನ ಮೇಲೆ ನಾನು ಕಾರ್ಡ್ಬೋರ್ಡ್ನ ಇಟ್ಟಿದ್ದೆ, ಕಾರ್ಡ್ಬೋರ್ಡ್ನ ಮೇಲೆ ಕಾಯಿನ್ನ ಇಟ್ಟಿದ್ದೆ. ನಾನು ಬಲ ಪ್ರಯೋಗ ಮಾಡಿದ್ದು ಅದ್ರ ಮೇಲೆ ಕಾರ್ಡ್ಬೋರ್ಡ್ ಮೇಲೆ. ನಾನು ಕಾಯಿನ್ ಮೇಲೆ ಬಲ ಪ್ರಯೋಗ ಮಾಡಿಲ್ಲ. ಕಾಯಿನ್ ಎಲ್ಲಿತ್ತು ಅದ್ರ ಅದೇ ಸ್ಥಾನದಲ್ಲಿತ್ತು. ನಾನು ಮಾತ್ರ ಬಲ ಪ್ರಯೋಗ ಮಾಡಿದ್ದು ಕಾರ್ಡ್ಬೋರ್ಡ್ ಮೇಲೆ. ಹೀಗಾಗಿ ನಾನು ಬಲ ಪ್ರಯೋಗ ಮಾಡಿದಾಗ ಮಾತ್ರ ಏನಾಯಿತು, ಕಾರ್ಡ್ಬೋರ್ಡ್ ಮಾತ್ರ ಚಲಿಸ್ತು, ಕಾಯಿನ್ ಚಲಿಸಲಿಲ್ಲ. ಕಾಯಿನ್ ಆ್ಯಕ್ಚುಲಿ ಅಲ್ಲೇ ಇತ್ತು, ಬಟ್ ಅದು ಯಾಕೆ ಕೆಳಗೆ ಬಿತ್ತು ಅಂತಂದ್ರೆ ಆ ಕಾಯಿನನ್ನು ಈ ಒಂದು ಕಾರ್ಡ್ಬೋರ್ಡ್ ಬಂಧಿಸಿತ್ತು, ಗ್ಲಾಸಲ್ಲಿ ಬಿಡದೇ ಇರೋ ರೀತಿ ಬಂಧಿಸಿತ್ತು. ಯಾವಾಗಿದು ಆ ಕಾರ್ಡ್ಬೋರ್ಡ್ ಚಲಿಸ್ತೋ ಕಾಯಿನು ಒಳಗಡೆ ಬಿತ್ತು. ಅಂದರೆ ಏನು, ಅದು ನಾವು ಬಲ ಪ್ರಯೋಗ ಮಾಡಿದ್ದು ಕಾರ್ಡ್ಬೋರ್ಡ್ ಮೇಲೆ ಮಾತ್ರ, ಬಟ್ ಚಲಿಸಿದ್ದು ಮಾತ್ರ ಯಾವುದು, ಕಾರ್ಡ್ಬೋರ್ಡ್ ಮಾತ್ರ ಚಲಿಸ್ತು, ಕಾಯಿನು ಅದೇ ಸ್ಥಾನದಲ್ಲಿ ಇತ್ತು. ಇನ್ನು ಅದೇ ಇನ್ನೊಂದು ರೀತಿ ಹೇಳ್ಬೋದಾಗಿತ್ತು ನಾವು. ಉದಾಹರಣೆಗಾಗಿ ಒಂದು ನೀವು ಚೆಂಡನ್ನ ಒದ್ದಿದ್ದೀರಾ ಅಂತ ಅನ್ಕೋಣ. ಚೆಂಡನ್ನು ನಾವು ಒದ್ಬಿಟ್ಟಿದ್ದೀವಿ, ಅದು ಉರುಳ್ತಾ ಇದೆ. ಸಪೋಸ್ ಯಾರಾದರೂ ಆ ಚೆಂಡನ್ನ ನಾವು ಕಾಲಿಂದ ತಡೆದೇ ಇದ್ರೆ ಅದೇನಾಗತ್ತ, ಅದು ಹಾಗೆ ಉಳ್ಕೊಂತಾನೆ ಇರುತ್ತೆ. ಬಟ್ ಮುಂದೇನಾಗ್ಬೋದು, ಭೂಮಿಯ ಒಂದು ಘರ್ಷಣಾ ಬಲದಿಂದಾಗಿ ಚೆಂಡು ಕೂಡ ನಿಂದಿರ್ಬೋದು. ಅಂದರೆ ಆ ಚಲಿಸ್ತಕ್ಕಂತಹ ಕಾಯದ ಮೇಲೆ ಯಾವುದೇ ರೀತಿಯ ಬಲಪ್ರಯೋಗ ಆಗದೇ ಇದ್ದಾಗ ಆ ಕಾಯ ತನ್ನ ಚಲನಸ್ಥಿತಿಯಲ್ಲೇ ಮುಂದುವರಿಯುತ್ತಿರುತ್ತದೆ. ಅಥವಾ ನಿಶ್ಚಲವಾಗಿರತಕ್ಕಂಥ ಒಂದು ಕಾಯದ ಮೇಲೆ ಬಲಪ್ರಯೋಗವಾಗದೇ ಇದ್ದಾಗ ಆ ಕಾಯ ನಿಶ್ಚಲವಾಗಿ ಇರುತ್ತದೆ. ಇದೇ ನ್ಯೂಟನ್ ಚಲನೆಯ ಒಂದನೇ ನಿಯಮ. ಇದನ್ನು ನಾವು ಯಾವ ರೀತಿ ವ್ಯಾಖ್ಯಾನಿಸ್ಬೋದಪ್ಪ ಅಂತಂದ್ರೆ, ಒಂದು ನಿಶ್ಚಲ ಕಾಯದ ಮೇಲೆ ಬಲ ಪ್ರಯೋಗವಾಗದ ಹೊರತು ಕಾಯವು ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ, ಅಥವಾ ಚಲಿಸುವ ವಸ್ತುವಾಗಿದ್ದರೆ ಅದರ ಮೇಲೆ ಬಲ ಪ್ರಯೋಗವಾಗದ ಹೊರತು ಅದು ನಿರಂತರ ತನ್ನ ಚಲನೆಯಲ್ಲಿಯೇ ಮುಂದುವರಿಯುತ್ತದೆ ಅಂತ ಹೇಳ್ಬೋದು. ಸೊ ಇದು ನಮ್ಮ ಒಂದು ಪಠ್ಯದಲ್ಲಿರ್ತಕ್ಕಂಥ ನ್ಯೂಟನ್ನ ಚಲನೆಯ ಮೊದಲನೇ ನಿಯಮ.